ಓಂ ಶಾಂತಿ. ಪರಮಾತ್ಮ ತಂದೆ ನಮಗೆ ಬಹಳ ಶ್ರೇಷ್ಠ ಗುರಿಯನ್ನು ನೀಡಿದ್ದಾರೆ. ಎಷ್ಟು ಶ್ರೇಷ್ಠ ಗುರಿ ಇದೆಯೋ ಆ ಗುರಿಗೆ ತಕ್ಕಂತೆ ಲಕ್ಷಣವನ್ನು ನಾವೀಗ ಧಾರಣೆ ಮಾಡಿಕೊಳ್ಳಬೇಕು. ಗುರಿಗೆ ತಕ್ಕಂತೆ ಲಕ್ಷಣವನ್ನು ಧಾರಣೆ ಮಾಡಿಕೊಳ್ಳುವುದಕ್ಕೋಸ್ಕರ ಶ್ರೇಷ್ಠ ಪುರುಷಾರ್ಥವನ್ನು ಮಾಡಬೇಕು. ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಬಯಸುತ್ತೇವೆ ಅಂದ ಮೇಲೆ ಶ್ರೇಷ್ಠ ಪುರುಷಾರ್ಥವನ್ನು ಮಾಡಬೇಕು. ಶ್ರೇಷ್ಠಾತಿ ಶ್ರೇಷ್ಠರಾಗುವ ಪುರುಷಾರ್ಥವನ್ನು ಮಾಡಬೇಕು. ಅದಕ್ಕೋಸ್ಕರ ಸದಾ ನಮ್ಮ ಭವಿಷ್ಯ ನಮ್ಮ ಸಮ್ಮುಖದಲ್ಲಿ ಇರಬೇಕು. ಅದಕ್ಕೋಸ್ಕರ ಹೇಳಲಾಗುತ್ತದೆ, ಕರ್ಮವನ್ನು ಮಾಡುವುದಕ್ಕಿಂತ ಮೊದಲೇ ಕರ್ಮದ ಪರಿಣಾಮದ ಬಗ್ಗೆ ವಿಚಾರ ಮಾಡಬೇಕು. ಈ ಕರ್ಮವನ್ನು ನಾನು ಮಾಡಿದರೆ ನಂತರ ಪರಿಣಾಮ ಏನಾಗಬಹುದು ಅನ್ನುವುದನ್ನು ಅರ್ಥ ಮಾಡಿಕೊಳ್ಳಿ. ತಿಳುವಳಿಕೆ ಉಳ್ಳಂತಹ ವ್ಯಕ್ತಿಗೂ ಬುದ್ಧಿಹೀನರಿಗೂ ಏನು ವ್ಯತ್ಯಾಸ? ತಿಳುವಳಿಕೆ ಉಳ್ಳಂಥವರು ಚೆನ್ನಾಗಿ ಯೋಚನೆ ಮಾಡಿ ನಂತರ ಕಾರ್ಯವನ್ನು ಮಾಡುತ್ತಾರೆ. ತಿಳುವಳಿಕೆ ಇಲ್ಲದೇ ಇರುವವರು ಯೋಚನೆಯನ್ನು ಮಾಡದೆ ಹಾಗೇ ಕಾರ್ಯವನ್ನು ಮಾಡುತ್ತಾರೆ. ತಿಳುವಳಿಕೆ ಇಲ್ಲದೆ ಇರುವವರು ಕಾರ್ಯವನ್ನು ಮಾಡಿ ನಂತರ ಯೋಚನೆ ಮಾಡುತ್ತಾರೆ. ಅಯ್ಯೋ, ನಾನು ಎಂತಹ ಕಾರ್ಯವನ್ನು ಮಾಡಿದೆ, ಇಂತಹ ಕಾರ್ಯವನ್ನು ನಾನು ಮಾಡಬಾರದಿತ್ತು ಎಂದು ತಿಳುವಳಿಕೆ ಇಲ್ಲದೇ ಇರುವವರು ಕಾರ್ಯವನ್ನು ಮಾಡಿದ ನಂತರ ಯೋಚನೆ ಮಾಡುತ್ತಾರೆ. ತಿಳುವಳಿಕೆ ಇಲ್ಲದೇ ಇರುವವರೂ ಯೋಚನೆಯನ್ನು ಮಾಡುತ್ತಾರೆ, ತಿಳುವಳಿಕೆ ಇರುವವರೂ ಕೂಡ ಯೋಚನೆಯನ್ನು ಮಾಡುತ್ತಾರೆ. ಇಬ್ಬರೂ ಕಾರ್ಯವನ್ನು ಮಾಡುತ್ತಾರೆ. ಆದರೆ ತಿಳುವಳಿಕೆ ಉಳ್ಳವರು ಮೊದಲು ಯೋಚನೆ ಮಾಡಿ ನಂತರ ಕಾರ್ಯವನ್ನು ಮಾಡುತ್ತಾರೆ. ತಿಳುವಳಿಕೆ ಇಲ್ಲದೇ ಇರುವವರು ಮೊದಲು ಕಾರ್ಯವನ್ನು ಮಾಡಿ ನಂತರ ಯೋಚನೆಯನ್ನು ಮಾಡುತ್ತಾರೆ. ಅದಕ್ಕೋಸ್ಕರ ನೀವು ಯಾವ ಕಾರ್ಯವನ್ನು ಮಾಡುತ್ತಿದ್ದೀರೋ ಮೊದಲು ಚೆನ್ನಾಗಿ ಯೋಚನೆ ಮಾಡಿ ಅರ್ಥ ಮಾಡಿಕೊಂಡು ಮುಂದೆ ಅದರ ಭವಿಷ್ಯ ಏನಾಗಬಹುದು ಎಂದು ಸ್ಪಷ್ಟವಾಗಿ ಸಮ್ಮುಖದಲ್ಲಿಟ್ಟುಕೊಂಡು ಆ ಕಾರ್ಯವನ್ನು ಮಾಡಿ. ಭವಿಷ್ಯವನ್ನು ನೋಡುವಂಥವರಾಗಿ, ಭೃಗು ಋಷಿಗಳಾಗಿ ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುವಂತಹ ಆತ್ಮರು ನೀವೇ ಆಗಿದ್ದೀರಾ. ನಿಮ್ಮ ಜನ್ಮಪತ್ರಿಯನ್ನು ಬರೆದುಕೊಳ್ಳುವಂತಹ ಬ್ರಾಹ್ಮಣ ಆತ್ಮರು ನೀವಾಗಿದ್ದೀರಾ. ಭಾಗ್ಯವಿಧಾತ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ಭಾಗ್ಯವಿಧಾತ ಶಿವತಂದೆ ಆಗಿದ್ದಾರೆ. ಬ್ರಹ್ಮ ತಂದೆ ಕೂಡ ಭಾಗ್ಯವಿಧಾತ ಆಗಿದ್ದಾರೆ. ಭಾಗ್ಯವಿಧಾತ ಆಗಿರುವ ಬಾಪ್ತಾದರವರ ಮಕ್ಕಳು ನಾವು. ನಮ್ಮ ಅದೃಷ್ಟದ ರೇಖೆಯನ್ನು ನಾವು ಸ್ವಯಂ ಬರೆದುಕೊಳ್ಳುತ್ತಿದ್ದೇವೆ. ಭಾಗ್ಯವಿಧಾತ ತಂದೆ ಅದೃಷ್ಟವನ್ನು ಬರೆದುಕೊಳ್ಳುವ ಪೆನ್ನನ್ನು ನಮ್ಮ ಕೈಗೆ ಕೊಟ್ಟಿದ್ದಾರೆ. ಜಗತ್ತಿನಲ್ಲಿ ಯಾವ ಮನುಷ್ಯರೂ ಕೂಡ ಸ್ವಯಂನ ಅದೃಷ್ಟವನ್ನು ಸ್ವಯಂ ಬರೆದುಕೊಳ್ಳಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿ ಯಾರು ತಮ್ಮ ಭಾಗ್ಯವನ್ನು ತಾವು ಬರೆದುಕೊಳ್ಳಲು ಸಾಧ್ಯ ಇಲ್ಲ.
ಜಗತ್ತಿನಲ್ಲಿ ಎಷ್ಟು ದೊಡ್ಡ ವ್ಯಕ್ತಿ ಬೇಕಾದರೂ ಇರಬಹುದು, ಎಷ್ಟು ದೊಡ್ಡ ಅಧಿಕಾರಿ ಬೇಕಾದರೂ ಇರಬಹುದು, ಆದರೆ ಭಾಗ್ಯವನ್ನು ಬರೆದುಕೊಳ್ಳುವ ಪೆನ್ನು ಅವರ ಕೈಯಲ್ಲಿ ಇಲ್ಲ. ಪರಮಾತ್ಮ ತಂದೆ ನಮಗೆ ಎಷ್ಟು ದೊಡ್ಡ ಅಧಿಕಾರವನ್ನು ಕೊಟ್ಟಿದ್ದಾರೆ. ಸಂಗಮ ಯುಗದ ಸಮಯ ಸರ್ವಶ್ರೇಷ್ಠ ಸಮಯ ಆಗಿದೆ. ನಾವೀಗ ಎಷ್ಟು ಬೇಕಾದರೂ ಶ್ರೇಷ್ಠ ಕರ್ಮವನ್ನು ಮಾಡಿ ನಮ್ಮ ಶ್ರೇಷ್ಠ ಅದೃಷ್ಟವನ್ನು ರೂಪಿಸಿಕೊಳ್ಳಬಹುದು. ನಾವು ಯಾವ ಪದವಿಯನ್ನು ಪಡೆದುಕೊಳ್ಳಬೇಕು ಎಂದು ಬಯಸುತ್ತೇವೆ ಆ ಪದವಿಯನ್ನು ಪಡೆದುಕೊಳ್ಳಬಹುದು. ನಾನು ಏನಾಗಬೇಕು ಎಂದು ನನಗೆ ಇಚ್ಛೆ ಇದೆಯೋ ಆ ರೀತಿ ನಾನು ಸಂಗಮ ಯುಗದಲ್ಲಿ ಆಗಬಹುದು. ಜಗತ್ತಿನ ಜನ ಜ್ಯೋತಿಷಿಗಳ ಬಳಿ ಹೋಗುತ್ತಾರೆ. ಜ್ಯೋತಿಷಿಗಳಿಗೆ ತಮ್ಮ ಕೈಯನ್ನು ತೋರಿಸಿ ತಮ್ಮ ಅದೃಷ್ಟದ ಬಗ್ಗೆ ತಿಳಿದುಕೊಳ್ಳಲು ಪ್ರಯತ್ನ ಪಡುತ್ತಾರೆ. ಅನೇಕ ಪ್ರಕಾರದ ಜ್ಯೋತಿಷಿಗಳಿದ್ದಾರೆ. ಯಾವುದೇ ಜ್ಯೋತಿಷಿಯ ಬಳಿ ಹೋದರೂ ಕೂಡ ನನ್ನ ಭಾಗ್ಯ ಶ್ರೇಷ್ಠ ಇದೆಯಾ, ಶ್ರೇಷ್ಠ ಭಾಗ್ಯವನ್ನು ರೂಪಿಸಿಕೊಳ್ಳುವುದು ಹೇಗೆ ಎಂದು ಜನ ಜ್ಯೋತಿಷ್ಯ ಹೇಳುವವರನ್ನು ಕೇಳುತ್ತಾರೆ. ಪಾಪ ಆ ಜ್ಯೋತಿಷ್ಯ ಹೇಳುವವರಿಗೆ ಸ್ವಯಂನ ಭಾಗ್ಯದ ಬಗ್ಗೆಯೇ ಗೊತ್ತಿಲ್ಲ. ಅವರು ಅನ್ಯರ ಭಾಗ್ಯದ ಬಗ್ಗೆ ಹೇಗೆ ಹೇಳಲು ಸಾಧ್ಯ? ಈಗ ಕುಳಿತು ಜ್ಯೋತಿಷ್ಯವನ್ನು ಹೇಳುತ್ತಿದ್ದಾರೆ, ನಾಳೆ ಅವರು ಬದುಕಿರುತ್ತಾರೋ ಇಲ್ಲವೋ ಎಂದು ಆ ಜ್ಯೋತಿಷಿಗಳಿಗೆ ಗೊತ್ತಿಲ್ಲ. ಆದರೆ ಪರಮಾತ್ಮ ತಂದೆ ನಮಗೆ ಎಷ್ಟು ಶ್ರೇಷ್ಠ ಶಕ್ತಿಯನ್ನು ಕೊಟ್ಟಿದ್ದಾರೆ ಅಂದರೆ ನಾವೀಗ ಎಷ್ಟು ಶ್ರೇಷ್ಠ ಭಾಗ್ಯವನ್ನು ರೂಪಿಸಿಕೊಳ್ಳಬೇಕು ಎಂದು ಬಯಸುತ್ತೇವೋ ಅಷ್ಟು ಶ್ರೇಷ್ಠ ಭಾಗ್ಯವನ್ನು ರೂಪಿಸಿಕೊಳ್ಳಬಹುದು. ಭಾಗ್ಯವನ್ನು ರೂಪಿಸಿಕೊಳ್ಳುವಂತಹ ಶಕ್ತಿಯನ್ನೇ ಪರಮಾತ್ಮ ತಂದೆ ನಮಗೆ ಕೊಟ್ಟಿದ್ದಾರೆ. ಹಾಗಿದ್ದರೆ ಶ್ರೇಷ್ಠ ಭಾಗ್ಯ ಹೇಗೆ ರೂಪಿತ ಆಗುತ್ತದೆ? ಶ್ರೇಷ್ಠ ಭಾಗ್ಯವನ್ನು ರೂಪಿಸಿಕೊಳ್ಳಲು ಏನು ಮಾಡಬೇಕು? ಭಾಗ್ಯವಿಧಾತ ತಂದೆ ಭಾಗ್ಯವನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ನಮಗೆ ಯಾವ ವಿಧಿಯನ್ನು ತಿಳಿಸಿದ್ದಾರೆ? ನಾವೀಗ ಸ್ವಯಂನ ಭಾಗ್ಯವನ್ನು ರೂಪಿಸಿಕೊಳ್ಳಬೇಕು, ಅನ್ಯರ ಭಾಗ್ಯವನ್ನು ರೂಪಿಸಬೇಕು. ಅನ್ಯರ ಭಾಗ್ಯವನ್ನು ರೂಪಿಸಲು ಪರಮಾತ್ಮ ತಂದೆ ಯಾವ ವಿಧಿಯನ್ನು ಹೇಳಿಕೊಟ್ಟಿದ್ದಾರೆ? ಸ್ವಯಂನ ಭಾಗ್ಯವನ್ನು ರೂಪಿಸಿಕೊಳ್ಳಲು ಪರಮಾತ್ಮ ತಂದೆ ಯಾವ ವಿಧಿಯನ್ನು ಹೇಳಿಕೊಟ್ಟಿದ್ದಾರೆ? ನಾವೀಗ ಕೇವಲ ನಮ್ಮ ಭಾಗ್ಯವನ್ನಷ್ಟೇ ರೂಪಿಸಿಕೊಳ್ಳುವವರಲ್ಲ, ಜಗತ್ತಿನಲ್ಲಿರುವ ಸರ್ವ ಆತ್ಮರ ಭಾಗ್ಯವನ್ನು ರೂಪಿಸುವಂತವರಾಗಿದ್ದೇವೆ. ನಾವೀಗ ಅನ್ಯ ಆತ್ಮರಿಗೆ ಜ್ಞಾನವನ್ನು ಕೊಟ್ಟು, ಅನ್ಯ ಆತ್ಮರಿಗೆ ಯೋಗವನ್ನು ಕಲಿಸಿ, ಅನ್ಯ ಆತ್ಮರಲ್ಲಿ ದೈವಿ ಗುಣವನ್ನು ತುಂಬಿ, ಅನ್ಯ ಆತ್ಮರನ್ನು ಪವಿತ್ರರನ್ನಾಗಿ ಮಾಡಿ, ಅನ್ಯ ಆತ್ಮರ ಸೇವೆಯನ್ನು ಮಾಡಿ ಅವರ ಭಾಗ್ಯವನ್ನೂ ರೂಪಿಸಬಹುದು.
ಭಾಗ್ಯವಿಧಾತನ ಮಕ್ಕಳಾದ ನಾವು ವಿಶ್ವದಲ್ಲಿರುವ ಸರ್ವ ಆತ್ಮರ ಭಾಗ್ಯವನ್ನು ರೂಪಿಸುವಂತವರಾಗಿದ್ದೇವೆ. ಅನ್ಯರ ಭಾಗ್ಯವನ್ನು ರೂಪಿಸುವ ಶ್ರೇಷ್ಠ ಆತ್ಮರಾದ ನಾವು ಭಾಗ್ಯಹೀನರಾಗಲು ಹೇಗೆ ಸಾಧ್ಯ? ನಾವೀಗ ಕೇವಲ ಒಂದು ಜನ್ಮಕ್ಕೋಸ್ಕರ ಅಲ್ಲ, ಜನ್ಮ ಜನ್ಮಾಂತರಕ್ಕೋಸ್ಕರ ನಮ್ಮ ಭಾಗ್ಯವನ್ನು ರೂಪಿಸಿಕೊಳ್ಳುತ್ತಿದ್ದೇವೆ. ಒಂದು ಕಲ್ಪಕ್ಕೋಸ್ಕರ ಅಲ್ಲ, ಕಲ್ಪ ಕಲ್ಪಾಂತರಕ್ಕೋಸ್ಕರ ನಾವು ನಮ್ಮ ಭಾಗ್ಯವನ್ನು ರೂಪಿಸಿಕೊಳ್ಳುತ್ತಿದ್ದೇವೆ. ಕಲ್ಪ ಕಲ್ಪಾಂತರಕ್ಕೋಸ್ಕರ ನಮ್ಮ ಭಾಗ್ಯ ರೂಪಿತ ಆಗುತ್ತಿದೆ ಅಂದ ಮೇಲೆ ಇದೇನು ಕಡಿಮೆ ಮಾತಲ್ಲ. ಭಾಗ್ಯವಿಧಾತ ತಂದೆಗೆ ನಾವು ಮಕ್ಕಳಾಗಿದ್ದೇವೆ ಅನ್ನುವ ಮಾತೆ ಸರ್ವಶ್ರೇಷ್ಠ ಭಾಗ್ಯದ ಸಂಕೇತ ಆಗಿದೆ. ಭಾಗ್ಯವಿಧಾತ ತಂದೆ ನಮಗೆ ಭಾಗ್ಯವನ್ನು ರೂಪಿಸಿಕೊಳ್ಳುವ ಶಕ್ತಿಯನ್ನು ಕೊಟ್ಟಿದ್ದಾರೆ. ವಿಧಿಯಿಂದ ಸಿದ್ಧಿ ಪ್ರಾಪ್ತಿಯಾಗುತ್ತದೆ ಅಂದ ಮೇಲೆ ಭಾಗ್ಯವನ್ನು ರೂಪಿಸಿಕೊಳ್ಳುವ ಸರ್ವ ವಿಧಿಯನ್ನು ನಾವೀಗ ಕಲಿಯಬೇಕು. ಭಾಗ್ಯವನ್ನು ರೂಪಿಸಿಕೊಳ್ಳಲು ಆಧಾರ ನಮ್ಮ ಶ್ರೇಷ್ಠ ಕರ್ಮ ಆಗಿದೆ. ನಾವು ಸದಾ ಶ್ರೇಷ್ಠ ಭಾಗ್ಯವನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ಶ್ರೇಷ್ಠ ಕರ್ಮವನ್ನು ಮಾಡಬೇಕು. ಇನ್ನು ಭಾಗ್ಯವನ್ನು ರೂಪಿಸಿಕೊಳ್ಳಲು ಆಧಾರ ನಮ್ಮ ಶ್ರೇಷ್ಠ ಸಂಕಲ್ಪ ಆಗಿದೆ. ನಾವು ಜನ್ಮ ಜನ್ಮಾಂತರದಿಂದ ಸ್ವಯಂವನ್ನು ದುರಾದೃಷ್ಟವಂತರು, ಅದೃಷ್ಟಹೀನರು, ಭಾಗ್ಯಹೀನರು ಎಂದು ತಿಳಿದುಕೊಂಡು ಭಾಗ್ಯವನ್ನು ಕಳೆದುಕೊಳ್ಳುತ್ತಾ ಬಂದಿದ್ದೇವೆ. ಈಗ ನಾವು ನಮ್ಮ ಸಂಕಲ್ಪವನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ನಾನು ಭಾಗ್ಯಶಾಲಿ ಆತ್ಮ, ಭಾಗ್ಯಶಾಲಿ ಆತ್ಮ ಅನ್ನುವ ಶ್ರೇಷ್ಠ ವಿಚಾರವನ್ನು ಮಾಡುತ್ತಾ ಶ್ರೇಷ್ಠ ಭಾಗ್ಯವನ್ನು ರೂಪಿಸಿಕೊಳ್ಳಬೇಕು. ಭಾಗ್ಯವಿಧಾತನ ಮಗು ಆಗಿರುವ ನನ್ನ ಭಾಗ್ಯ ಕನಿಷ್ಠ ಆಗಲು ಹೇಗೆ ಸಾಧ್ಯ? ಭಾಗ್ಯವಿಧಾತ ತಂದೆ ಸದಾ ನನ್ನ ಜೊತೆಗಾರ ಆಗಿದ್ದಾರೆ. ಭಾಗ್ಯವಿಧಾತ ತಂದೆಯೇ ಜೊತೆಗಾರ ಆಗಿ ಪ್ರತಿಕ್ಷಣ ನನಗೆ ಸಹಯೋಗವನ್ನು ನೀಡಿ ಪ್ರತಿಯೊಂದು ಕಾರ್ಯವನ್ನು ನನ್ನ ಮೂಲಕ ಮಾಡಿಸುತ್ತಿದ್ದಾರೆ. ಭಾಗ್ಯವಿಧಾತ ತಂದೆಯ ಸಂತಾನನಾದ ನಾನು ಪದುಮಾಪದಂ ಭಾಗ್ಯಶಾಲಿ ಆಗಿದ್ದೇನೆ. ಭಾಗ್ಯವಿಧಾತ ತಂದೆ ಪ್ರತಿದಿನ ಅಮೃತ ವೇಳೆಯಲ್ಲಿ ನನ್ನ ಶ್ರೇಷ್ಠ ಭಾಗ್ಯವನ್ನು ಬೆಳಗಿಸುವುದಕ್ಕೋಸ್ಕರ ನನ್ನ ಮನೆಯ ಬಾಗಿಲಿಗೆ ಬರುತ್ತಾರೆ. ಅಮೃತ ವೇಳೆಯ ಸಮಯದಲ್ಲಿ ಎದ್ದು ಭಾಗ್ಯವಿಧಾತ ತಂದೆಯ ಮೂಲಕ ಮಸ್ತಕದಲ್ಲಿ ಶ್ರೇಷ್ಠ ಭಾಗ್ಯವನ್ನು ಬರೆಸಿಕೊಂಡು ಜಗತ್ತಿನಲ್ಲಿರುವ ಸರ್ವ ಆತ್ಮರಿಗಿಂತ ಸರ್ವಶ್ರೇಷ್ಠ ಭಾಗ್ಯಶಾಲಿ ಆತ್ಮ ಆಗಬೇಕು. ಭಾಗ್ಯವಿಧಾತ ತಂದೆ ಅಮೃತ ವೇಳೆಯ ಸಮಯದಲ್ಲಿ ಭಾಗ್ಯವಿಧಾತನ ರೂಪದಲ್ಲಿ ಬಂದು ಜಗತ್ತಿನಲ್ಲಿರುವ ಸರ್ವ ಆತ್ಮರ ಭಾಗ್ಯವನ್ನು ರೂಪಿಸುವಂತಹ ಮಾಸ್ಟರ್ ಭಾಗ್ಯವಿಧಾತನನ್ನಾಗಿ ನನ್ನನ್ನು ಮಾಡುತ್ತಾರೆ. ಪ್ರತಿದಿನ ಅಮೃತ ವೇಳೆಯ ಸಮಯದಲ್ಲಿ ಭಾಗ್ಯವಿಧಾತನಿಂದ ಶ್ರೇಷ್ಠ ಭಾಗ್ಯವನ್ನು ರೂಪಿಸಿಕೊಳ್ಳಬೇಕು. ಪ್ರತಿದಿನ ಭಾಗ್ಯವಿಧಾತ ತಂದೆ ನನ್ನ ಮಸ್ತಕದ ಮೇಲೆ ವರದಾನಿ ಹಸ್ತವನ್ನು ಇಟ್ಟು ನನ್ನ ಶ್ರೇಷ್ಠ ಭಾಗ್ಯವನ್ನು ಬೆಳಗಿಸುತ್ತಾರೆ. ಪ್ರತಿದಿನ ಅಮೃತ ವೇಳೆಯಲ್ಲಿ ವರದಾತನ ವರದಾನದ ಹಸ್ತದಿಂದ ಶ್ರೇಷ್ಠ ಭಾಗ್ಯವನ್ನು ರೂಪಿಸಿಕೊಂಡು ಮಾಸ್ಟರ್ ಭಾಗ್ಯವಿಧಾತ ಆಗಿ ಭಾಗ್ಯವಿಧಾತನ ಜೊತೆಗೆ ವಿಶ್ವದಲ್ಲಿರುವ ಸರ್ವ ಆತ್ಮರ ಶ್ರೇಷ್ಠ ಭಾಗ್ಯವನ್ನು ರೂಪಿಸಿ ಸರ್ವ ಆತ್ಮರನ್ನು ಭಾಗ್ಯಶಾಲಿಗಳನ್ನಾಗಿ ಮಾಡಬೇಕು. ಪರಮಾತ್ಮ ತಂದೆ ನೀಡಿರುವ ಶ್ರೇಷ್ಠ ಗುರಿಯನ್ನು ಸಮ್ಮುಖದಲ್ಲಿಟ್ಟುಕೊಂಡು ಗುರಿಗೆ ತಕ್ಕಂತೆ ಸರ್ವ ಲಕ್ಷಣಗಳನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಂಡು ಪರಮಾತ್ಮ ತಂದೆಯ ಸಮಾನ ಆಗಿ ಪರಮಾತ್ಮ ತಂದೆಯ ಸಮಾನ ಮಾಸ್ಟರ್ ಭಾಗ್ಯವಿಧಾತ ಸ್ಥಿತಿಯಲ್ಲಿ ಸ್ಥಿತಾಗಿ ಸರ್ವ ಆತ್ಮರನ್ನು ಭಾಗ್ಯಶಾಲಿಗಳನ್ನಾಗಿ ಮಾಡಬೇಕು. ಒಳ್ಳೆಯದು. ಓಂ ಶಾಂತಿ.